ವಾಹಿನಿ ಮೂಲಕ ನಾನು ಆ, ಈ ರಾ- ನಮ್ಮ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತೆ ಈ ಕ್ಷೇತ್ರದ ಎಮ್ ಎಲ್ ಎ ಅವರ ಹತ್ರ, ಸರ್ ಒಂದ್ ನಿಮಿಷ ಸರ್, ಮನವಿ ಏನಪ್ಪಾ ಅಂತಂದ್ರೆ, ಪುರಸಭೆಯಿಂದ ವಿತರಣೆ ಆಗಿರುವಂತಹ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಇದೆಯಲ್ಲ ರಾಜು ಬಾರ್ ಅಂತ, ಅದು as per government guidelines alter ಮಾಡಂಗಿಲ್ಲ ಅದನ್ನ. ರಾಜು ಬಾರ್ನವ್ರು ಏನ್ ಮಾಡಿದಾರೆ, ಅದನ್ನ ಆಲ್ಟ್ರ್ ಮಾಡಿ ಮೇಲ್ಗಡೆ ಸೆಕೆಂಡ್ ಫ್ಲೋರ್ ಕಟ್ಕೊಂಡ್ಬಿಟ್ಟಿದ್ದಾರೆ, ರೆಸ್ಟೋರೆಂಟ್ ಅಂತ ಮಾಡ್ಕೊಂಡಿದ್ದಾರೆ ವೈನ್ ಶಾಪ್ಗೆ. ಇದನ್ನ eviction of occupation of unauthorised occupation of public premises act ಕಡೆ ನೀವು ಆಕ್ಷನ್ ತಗೊಳ್ಳಿ ಅಂತ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಅವರಿಗೆ ಮನವಿ ಸಲ್ಲಿಸಿ ಮೂರು ತಿಂಗಳಾಯ್ತು. ಪಾಪ ಅದಕ್ಕೆ ಅವರು ರೈಟಿಂಗ್ ಅಲ್ಲಿ ಓರಲ್ ಆರ್ಡರ್ ಮಾಡೋಕ್ಕಾಗಿಲ್ಲ ಅವ್ರಿಗೆ, ತುಂಬಾ ಬಿಸಿ ಇದ್ದಾರೆ ಅವರು. ಆದ್ರೆ ಇವತ್ತು ಸರ್ವೆ ನಂಬರ್ ಸೆವೆನ್ಗೆ ಓರಲ್ ಆಗಿ ಆರ್ಡರ್ ಮಾಡಿದಾರಂತೆ ಒಂದು. ಎರಡನೇದು, ನಿನ್ನೆ ನಮ್ಮ ಇಲ್ಲಿ ಜೂರಿಸ್ಡಿಕ್ಷನ್ ಪೊಲೀಸು ಇನ್ಸ್ಪೆಕ್ಟರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ನ ಮುಖ್ಯಾಧಿಕಾರಿಗಳು ಕರೆಸ್ಕೊಂಡಾಗ ಪುರಸಭೆಗೆ ನಾವು ರಿಕ್ವೆಷನ್ ಕೂಡ ಕಾಯ್ತಾ ಇರ್ಬೇಕಾದ್ರೆ, ನಮ್ಮ ಹುಡುಗ ಕಾಯ್ತಾ ಇರ್ಬೇಕಾದ್ರೆ ನಂಜುಂಡಸ್ವಾಮಿ ಮತ್ತೆ ತುಮ್ಲಾ ಪ್ರಕಾಶ್ ಅಂತ ಇಬ್ರು ಇದ್ರಂತೆ. ಅವ್ರು ಅವ್ರು ಕೂತ್ಕೊಂಡೇನೋ ಕಾನ್ಸ್ಪಿರಸಿ ಮಾಡಿದ್ದಾರೆ, ಮಾಡ್ಲಿ ಪಾಪ, ದೇವ್ರು ಒಳ್ಳೇದ್ ಮಾಡ್ಲಿ ಅವ್ರಿಗೆ. ಈ ನಂಜುಂಡಸ್ವಾಮಿ ಹುಲ್ಲಳ್ಳಿ ನಾಲೆ ಮೇಲೆ ಮನೆ ಕಟ್ಟಿದಾನೆ ಅಂತ ಸುದ್ದಿ ಇದೆ. ನಾನು ಫೈಲ್ ತೆಗಿತೀನಿ ಅದನ್ನ. ಅದನ್ನ ಪ್ರೀವಿಯಸ್ ಇಲ್ಲಿ ನಮ್ಮ ಏರಿಯಾದವರೇ ರತ್ನಮ್ಮವರು ಅಧ್ಯಕ್ಷರಾಗಿದ್ದಾಗ ಒಂದು ಲೋಕಾಯುಕ್ತ ಕೇಸ್ ಆಗಿತ್ತು ಅದು. If I am right, Lokayukta ಅವ್ರ ಹತ್ರ ಪೂರಾ ಇದಿದೆ. ನಾನು ಕೇಳೋದು ಮಾದೇವಪ್ಪನವರೇ, ನೈತಿಕವಾಗಿ ನಿಮ್ಗೆ ನೈತಿಕತೆ ಇತ್ತು ಅಂತಂದ್ರೆ, ಎಂ ಪಿ ಸುನಿಲ್ ಬೋಸ್ ಅವರೇ, ನಿಮಗೆ ನೈತಿಕವಾಗಿ ನೀವೆಲ್ಲ ಸಂವಿಧಾನದ ಆಶಯಗಳಿಗೆ ಬದ್ಧರಾಗಿದ್ರೆ, ಈಗೇನು ಹೇಳಿದ್ರಲ್ಲ ಇದು ಅಧಿಕೃತ ಅನಧಿಕೃತ ಅಂತ, ಇದನ್ನ ಕೋರ್ಟಲ್ಲಿ ಮಾತಾಡೋಣ. ನಿಮ್ಮ ಚೇಲ ಮಾಡಿದನಲ್ಲ ಅನಧಿಕೃತವಾದ ಕನ್ಸ್ಟ್ರಕ್ಷನ್, ನಿಮ್ಗೆ ಧೈರ್ಯ ಇದ್ರೆ, ಅಧಿಕಾರ ಇದ್ರೆ, ಆತ್ಮಸಾಕ್ಷಿ ಇದ್ರೆ ದಯವಿಟ್ಟು ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ. ಒಂದು ಸರ್ವೆ ನಂಬರ್ ಏಳಿಗೆ ಸಂಬಂಧಪಟ್ಟಂಗೆ ಅಟ್ಲಾಸು ಮ್ಯಾಪ್ ಎಲ್ಲ ನೋಡಿ ದಯಮಾಡಿ ನಿಮಗೆ. ಇಲ್ಲಾಂದ್ರೆ ಯಾರಾದ್ರೂ ಒಳ್ಳೆ ರೆವಿನ್ಯೂ ಆಫೀಸರ್ಸ್ ಕೂರ್ಸ್ಕೊಂಡು ಕೇಳಿ. ಇಪ್ಪತ್ತು ಗುಂಟೆಯಷ್ಟು ಜಾಗ, ಇಪ್ಪತ್ತು ಗುಂಟೆಯಷ್ಟು ಜಾಗ ನಂಜುಂಡೇಶ್ವರ ಫ್ಲೋರ್ ಮಿಲ್ಲಿಂದ ಆಚೆಗೆ ಎನ್ಕ್ರೋಚ್ ಆಗಿದೆ, ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅದನ್ನು ತೆಗ್ಸಿ. ಅದನ್ನ ತೆಗ್ಸಿದ್ರೆ ನಿಮ್ಮನ್ನ ನಿಷ್ಪಕ್ಷಪಾತವಾಗಿ ಪ್ರಾಮಾಣಿಕರು, ಪ್ರಾಮಾಣಿಕ ಸಂಸದರು ಮತ್ತೆ ಪ್ರಾಮಾಣಿಕ ಶಾಸಕರು, ಸಚಿವರು ಅಂತ ನಾವು ಒಪ್ಕೋತೀವಿ. ಇದುವರೆಗೂ ನಿಮ್ಮನ್ನ ಒಂದು ನಿರ್ದಿಷ್ಟ ಮಾದಿಗ ಜಾತಿ ವಿರೋಧಿಗಳು ಅಂತ ಹೇಳ್ತಾರೆ, ನಾನು ನಂಬಿರ್ಲಿಲ್ಲ, ನಾನು ಖಂಡಿತವಾಗೂ ನಂಬಿರ್ಲಿಲ್ಲ. ಇಲ್ವೇನೋ ಇಲ್ವೇನೋ ಗವರ್ನೆನ್ಸ್ ಅಲ್ಲಿ ಜಾತಿ ತರಬಾರ್ದು ಅನ್ಕೊಂಡಿದ್ದೆ. ಬಟ್ ಇವತ್ತಿಗೆ ಗೊತ್ತಾಗೋಯ್ತು ನೀವು ನಿಜವಾಗ್ಲೂ ಜಾತಿ ವಿರೋಧಿ ಅಂತ. ನಿಮ್ಮಿಬ್ಬರಿಗೆ, ಅಪ್ಪ ಮಕ್ಕಳಿಗೆ, ಎಮ್ ಎಲ್ ಎ ಎಂ ಪಿಗಳಿಗೆ ಧೈರ್ಯ ಇದ್ರೆ ದಯಮಾಡಿ ಸರ್ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ. ಇದು ನಾನೊಬ್ಬ ಸಾಮಾನ್ಯ ನಾಗರಿಕನಾಗಿ, ಈ ದೇಶದ ಸಾಮಾನ್ಯ ನಾಗರಿಕನಾಗಿ ನಾನೊಂದು ಆ, ಮನವಿ, ಇದನ್ನ ಕಂಪ್ಲೇಂಟೇ ಅಂತ ಅನ್ಕೊಳ್ಳಿ. ಯಾಕಂದ್ರೆ ಕರಪ್ಷನ್ ರೈಸ್ ಮಾಡೋದಕ್ಕೆ ನಾನು ನಾನು ನನ್ನ ನನ್ನ ಸಂಬಂಧ ಪಡಬೇಕು ಅಂತೇನಿಲ್ಲ, ನನ್ನ ಊರಿಗೆ ಸಂಬಂಧಪಟ್ಟಿದ್ದು. ದಯಮಾಡಿ ನಿಮ್ಗೆ ಧೈರ್ಯ ಇದ್ರೆ ಡಿ ಸಿ ಅವರಿಗೆ ನಿಜವಾಗ್ಲೂ ಅವರು ತುಂಬಾ ಕರ್ತವ್ಯಬದ್ಧರಾಗಿ ತುಂಬಾ ನಿಷ್ಠಾವಂತ ಅಧಿಕಾರಿಯಾಗಿದ್ರೆ ಇದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ ಸರ್. ನಿಮಗೆ ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬೇಕು, ವಿವರಣೆ ಬೇಕು, ದಾಖಲಾತಿಗಳು ಬೇಕು ಅಂತಂದ್ರೆ ದಯಮಾಡಿ ನಮ್ಮನ್ನು ಭೇಟಿ ಮಾಡಿ ಅಥವಾ ನಮ್ಮನ್ನು ಬರೋದಕ್ಕೆ ಹೇಳಿ ನಾವು ಕೊಡ್ತೀವಿ ಸರ್. ಆವಾಗ ನಿಮ್ಮ ಮೂರು ಜನರನ್ನು ನಾವು ದಕ್ಷರು, ಪ್ರಾಮಾಣಿಕರು ಅಂತ ಒಪ್ಕೋತೀವಿ. ಇಲ್ಲ ಅಂತಂದ್ರೆ ಕಡು ಭ್ರಷ್ಟರು, ಅಪ್ರಾಮಾಣಿಕರು ಅಂತ ಅಂತೀವಿ ನಾವು.